ನಾನು ಅದ್ರ ವಿಚಾರದಲ್ಲಿ ಏನು ನಿಮಗೆ ಉತ್ತರ ಕೊಡ್ಲಿಕ್ಕೆ ನಾನು ರೆಸ್ಪಾನ್ಸಿಬಲ್ ಅಲ್ಲ ಅದಕ್ಕೆ.
ಸರ್
ಯಾವಾಗ ಆಗ್ಬೋದು ಸರ್? ಎರಡೂವರೆ ವರ್ಷಕ್ಕೆ ಆಗುತ್ತೆ ಯಾವಾಗ
ನೋಡಿ, ಅದು ನಾನ್ ನನಗೆ ಅದು ಗೊತ್ತೇ ಇಲ್ಲ ಅದು. ಯಾಕಂದ್ರೆ ನಾನು ನನ್ನ ಇಂಧನ ಇಲಾಖೆ ವಿಚಾರ ನೀವು ಕೇಳಿದ್ರೆ ಅದಕ್ಕೆ ನಾನು ಉತ್ತರ ಕೊಡ್ತೇನೆ.
One of the senior minister sir ನೀವು, ನಿಮಗೆ ಇದು ಕರೆದು ಏನಾದ್ರು ಹೈಕಮಾಂಡ್
ಇಲ್ಲ, ಮಾತುಕತೆ ನಡೆಸಿಲ್ಲ, ಏನಿಲ್ಲ ಅದು.
ಮೊನ್ನೆ ಡಿ ಕೆ she ಅವರು ಭೇಟಿಯಾಗಿದ್ರು
ಡಿ ಕೆ she ಅವರು ನಮ್ಮ ಪಾರ್ಟಿಯವರು, ಪಿ ಸಿ ಸಿ ಅಧ್ಯಕ್ಷರು, ಅವ್ರು ನನ್ನ ಕೊಲೀಗು, ಡಿ ಸಿ ಎಂ ಆಗಿದ್ದಾರೆ. ಅವರೊಟ್ಟಿಗೆ ಮಾತಾಡೋದ್ರಲ್ಲಿ ಯಾವುದು ನಾನು ಅವರು ಅವ್ರ ಮನೆಗೆ ಹೋಗ್ತೀನಿ, ಅವ್ರು ನಮ್ಮ ಮನೆಗೆ ಬರ್ತಾರೆ. ಬೇರೆ ಅದ್ರಕ್ಕಿಂತ ಹೆಚ್ಚಿಗೆ ಒಂದು ವಿಚಾರ ಏನಿಲ್ಲ ಅದು.
ಸರ್ ಈಗ ನವೆಂಬರ್ ನವೆಂಬರ್ ಕ್ರಾಂತಿ ಸಿಎಂ ಕುರ್ಚಿ ವಿಚಾರವಾಗಿ ಏನ್ ಹೇಳ್ತೀರಿ?
ನೋಡಿ, ಸಿ ಎಂ ನಾವೆಲ್ಲ ಸೇರಿಬಿಟ್ಟು ಸಿ ಎಲ್ ಪಿಯಲ್ಲಿ ಹೈಕಮಾಂಡು ಅಬ್ಸರ್ವರ್ ಎಲ್ಲ ಬಂದುಬಿಟ್ಟು ಅವ್ರನ್ನ ಎಲೆಕ್ಟ್ ಮಾಡಿ ಹೈ ಇದು ಹೈಕಮಾಂಡ್ ಅವರೇ ಡಿಕ್ಲೇರ್ ಮಾಡಿದ್ದಾರೆ. ಆ ಡಿಕ್ಲೇರ್ ಮಾಡಿದಾಗ ಯಾರು ಏನು ಹೇಳಲಿಲ್ಲ. ಅದಕ್ಕೆ ಹೈಕಮಾಂಡಿಗೆ ಬಿಟ್ಟಿರೋದು. ಅವ್ರು ಏನು ತೀರ್ಮಾನ ತಗೊಳ್ತಾರೆ ನಾವು ಅದರ ವಿಚಾರದಲ್ಲಿ ಮಾತಾಡ್ಲಿಕ್ಕೆ ನಮ್ಮ ಕೈಲಿ ಮಾಡಿ ನೋಡಿ, ಇದೆಲ್ಲ ನಮ್ಗೇನು ಗೊತ್ತಾಗ್ತದೆ?
ಅಲ್ಲ ಸರ್, ಈಗ ಫಿಫ್ಟಿ ಫಿಫ್ಟಿ ಅಂತ ಏನೋ ಒಪ್ಪಂದ ಆಗಿದೆ.
ನಮ್ಮ ಹತ್ರ ಒಪ್ಪಂದ ಆಗಿದೆಯಾ? ನಮಗೆ ಗೊತ್ತಿರೋ ಪ್ರಕಾರ ಸಿ ಎಲ್ ಪಿಯಲ್ಲಿ ಅವ್ರನ್ನ ಎಲೆಕ್ಟ್ ಮಾಡಿದ್ದಾರೆ. ಆ ಟೈಮಲ್ಲಿ ಯಾರು ಯಾವುದೇ ಕಂಡೀಷನ್ ಇರಲಿಲ್ಲ. ಹೈಕಮಾಂಡ್ ಅವರು ಇದ್ರ ವಿಚಾರ ಹೇಳಲಿಲ್ಲ. ಯಾವುದೇ ವಿಚಾರ ಇದ್ರೂ ಸಮೇತ ಹೈಕಮಾಂಡ್ ಅವರು ತೀರ್ಮಾನ ತಗೊಳ್ತಾರೆ.
ಶಾಸಕರ ಶಾಸಕರನ್ನ ಖರೀದಿ ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಒಳಗಡೆ ನಡೀತಾ ಇದೆ.
ನೋಡಿ, ಅದೆಲ್ಲ ಸುಮ್ಮನೆ ಅದೆಲ್ಲ ಸುಮ್ಮನೆ ಬಿಜೆಪಿ ಅವರಿಗೆ ಏನಿಲ್ಲ. ಅವರಿಗೆ ಐದು ವರ್ಷಕ್ಕೆ ನಾಲ್ಕು ಚೀಫ್ ಮಿನಿಸ್ಟರ್ ಆದ್ರು ನೀವು ಯಾರು ಕೇಳಲಿಲ್ಲ ಅವ್ರನ್ನ. ಅವ್ರು ಈಗ ಪಿ ಸಿ ಸಿ ಅವ್ರದ್ದು ಅಧ್ಯಕ್ಷರು ಇದಾರಲ್ಲ, ಬಿಜೆಪಿ ಅಧ್ಯಕ್ಷರು, ಇವತ್ತು ಬದಲಾವಣೆ ಆಗ್ತಾರೆ, ನಾಳೆ ಬದಲಾವಣೆ, ಅದ್ರ ವಿಚಾರದಲ್ಲಿ ನಿಮ್ಗೆ ಏನು ಚಿಂತನೆ ಇಲ್ವಾ? ಬರೀ ಕಾಂಗ್ರೆಸ್ ಪಕ್ಷದಲ್ಲಿ ಯಾಕೆ? ಕಾಂಗ್ರೆಸ್ ಪಕ್ಷದಲ್ಲಿ ಯಾವ ಶಾಸಕರು ಮಾರಾಟಕ್ಕಿಲ್ಲ. ನಾವೆಲ್ಲ ಕಾಂಗ್ರೆಸ್ಗೆ ನಿಷ್ಠಾವಂತರಾಗಿದ್ದೀವಿ. ನೋಡಿ, ಬೆಂಕಿ ಹಾಕೋರು ಯಾರು? ಬಿಜೆಪಿ ಅವರು. ನಮ್ಮ ನಾವೇನ್ ಬೆಂಕಿ ಹಾಕ್ತಾ ಇಲ್ಲ.
ಸರ್ ಈಗ ಸರ್ ನಾವು ಅವ್ರನ್ನು ಕೇಳ್ತೀವಿ ಸರ್, ನಾಳೆ ಬರ್ತಾರೆ ಅವ್ರು ಇಲ್ಲಿ.
ನೋಡಿ, ಅವರು ಏನ್ ಹೇಳ್ತಾರೆ ಅಂದ್ರೆ ನಮ್ಗೆ ಅದು ಸಂಬಂಧ ಇಲ್ಲ. ಅವ್ರು ಏನ್ ಬೇಕಾದ್ರೆ ಹೇಳಿ, ನಿಮಗೆ ಸಂಬಂಧ.
ಸರ್ ಈಗ
ನಮ್ಮ ಪಕ್ಷದಲ್ಲಿ ನಿನ್ನೆನೂ ಸಮೇತ ಚಿಕ್ಕಬಳ್ಳಾಪುರದಲ್ಲಿ ಸಮಾರಂಭ ಆಯ್ತು. ಏನು dk shivakumar ಅವರು ಏನ್ ಭಾಷಣ ಮಾಡಿದ್ರು, ಸಿದ್ದರಾಮಯ್ಯಜಿ ಅವರು ಏನ್ ಭಾಷಣ ಮಾಡಿದ್ರು, ನೀವೇ ರಿಪೋರ್ಟ್ ಮಾಡಿದ್ ನಾನು ಪೇಪರ್ ನೋಡಿದೆ. ಇವತ್ತು ಎಲ್ಲ ನಾವು ಒಗ್ಗಟ್ಟಿಂದ ಇದ್ದೀವಿ, ಏನ್ ತೊಂದರೆ ಇಲ್ಲ.
ಸರ್ ಈಗ ಬಿ ಕೆ ಹರಿಪ್ರಸಾದ್ ಅವರು ರಾಹುಲ್ ಗಾಂಧಿ ಅವರು ಭೇಟಿ ವಿಚಾರವಾಗಿ ಏನ್ ಹೇಳ್ತೀರಿ?
ಹೌದಪ್ಪ, ಅವರು ನ್ಯಾಷನಲ್ ಅಲ್ಲಿ ಇದ್ದಾರೆ. ನ್ಯಾಷನಲ್ ಬಿ ಕೆ ಹರಿಪ್ರಸಾದ್ ಅವರು ನ್ಯಾಷನಲ್ ಇದಲ್ಲಿ ಇದ್ದಾರೆ, ಅವರು ಇನ್ಚಾರ್ಜ್ ಆಫ್ ಹರಿಯಾಣದಲ್ಲಿ ಇದ್ದಾರೆ. ಅವರು ಎಲ್ಲರನ್ನ ಭೇಟಿ ಮಾಡ್ತಾರೆ. ಅದ್ರಲ್ಲಿ ಏನು ದೊಡ್ಡ
ಸರ್ ಈಗ ಸುರ್ಜೇವಾಲ ಅವರು ಬಂದೋದ್ರು, ಈಗ ಕೆ ಸಿ ವೇಣುಗೋಪಾಲ್ ಅವರು ಬಂದಿದ್ದಾರೆ. ಏನ್ ಚರ್ಚೆ ಏನ್ ಆಗ್ತಿದೆ ಅಂತ
ಸಿ ಕೆ ಸಿ ವೇಣುಗೋಪಾಲ್ ಬರಬಾರ್ದಿದ್ಯಾ? ಅವ್ರು ಎಲ್ಲಿಯೋ ಬೇರೆ ಕಡೆ ಹೋಗುವಾಗ ಬರ್ತಾರೆ. ಬರ್ ನೀವ್ಯಾಕೆ ಎಲ್ಲದಕ್ಕೂ ಒಂದು ಅರ್ಥ, ದಯವಿಟ್ಟು ನೀವೆಲ್ಲದಕ್ಕೂ ಅರ್ಥ ಇದು
ಸರ್?
ಸರ್ ಆಯ್ತು ಸರ್,
ಮಾಡ್ಲಿಕ್ಕೆ ಹೋಗ್ಬೇಡಿ.
ಆ ತರ ಈಗ ಇಪ್ಪತ್ತು ಮಂದಿ ಶಾಸಕರು ಡೆಲ್ಲಿಗೆ ಹೋಗ್ತಾರೆ, ಹೈಕಮಾಂಡ್ ಭೇಟಿ, ಆಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿ ಆಗಿದ್ದಾರೆ.
ಸರ್ ಆಯ್ತು ಸರ್. ಈಗ nikhil kumaraswamy ಅವರು ಹಾ ಹೈಕಮಾಂಡ್ ಅನ್ನು ಭೇಟಿ ಮಾಡ್ತಾರೆ
ಖುದ್ದು ಮಲ್ಲಿಕಾರ್ಜುನ್ ಖರ್ಗೆ ಅವರು
ಹೌದ್ರಿ, ನಮ್ಮವರೇ ಅಲ್ವಾ ಅವರು, ನಮ್ಮ ಅಧ್ಯಕ್ಷರು ನಾವು ಭೇಟಿ ನೋಡಿ ಏನಾಗ್ತಾ ಇಲ್ಲ.
ಈಗ ನಾವೇನು ಸರ್ ಏನ್ ಆಗ್ತಾ ಇದೆ ಅನ್ನೋದು
ಅವ್ರು ಹೇಳಿದಾರಲ್ಲ, ಖರ್ಗೆಜಿ ಅವರು ಹೇಳಿದ್ದಾರೆ, ಸಿ ಸಿ ಎಂ ಅವರು ಹೇಳಿದಾರೆ, dk shivakumar. ಅದಕ್ಕಿಂತ ಜಾಸ್ತಿ ನಾನೇನು ಹೇಳಲಿಕ್ಕೆ ಆಗ್ತದೆ?
ಸರ್ ಈಗ ಸರ್ nikhil kumaraswamy ಅವರು nikhil kumaraswamy ಅವರು ಕಾಂಗ್ರೆಸ್ ಪಕ್ಷ ರಾಷ್ಟ್ರೀಯ ಪಕ್ಷವಾಗಿ ಉಳಿದಿದ್ದೇನಾ ಅಂತಕ್ಕಂಥ ಮಾತನ್ನ
ನಿಮ್ಮ ಇಲಾಖೆ ಕ್ರಮ ಮಾಡಿದ್ದು
ಅವ್ರು ಯಾವತ್ತು ವರ್ಷ ರಾಜಕೀಯಕ್ಕೆ ಬಂದವರು?
ಕೇಳ್ತಾರೆ.
ಅವರು ಕಾಂಗ್ರೆಸ್ ಪಕ್ಷದ ವಿಚಾರದಲ್ಲಿ ಮಾತಾಡ್ಲಿಕ್ಕೆ ಅಷ್ಟೆತ್ತರಕ್ಕೆ ಬೆಳೆದು ಬಿಟ್ಟಿದಾರಾ? ಅವರು ತಾತ ನನ್ಗೆ ಗೊತ್ತಿದೆ, ಪಾಪ ಅವರು ಪ್ರಧಾನಿ ಆಗಿದ್ದವರು, ದೊಡ್ಡ ಲೀಡ್ರು, ಗೊತ್ತಾಯ್ತಲ್ಲ. ಅದನ್ನ ಬಿಟ್ಟು ಬಿಟ್ಟು ಈ nikhil kumaraswamy ಹೇಳೋದಕ್ಕೆಲ್ಲ ನಾನು ಆನ್ಸರ್ ಮಾಡ್ಬೇಕು ನೀವು ಅಪೇಕ್ಷೆ ಪಟ್ಟಿದ್ರೆ ನಾನೇನು ಮಾಡ್ಲಿಕ್ಕಾಗಲ್ಲ.
ಅಲ್ಲ ಸರ್, ಜೆಡಿಎಸ್ ರಾಜ್ಯಾಧ್ಯಕ್ಷರಲ್ಲ ಸರ್, ಯುವ ಘಟಕದ ರಾಜ್ಯಾಧ್ಯಕ್ಷರು.
ಯಾವ ಅಧ್ಯಕ್ಷರು ಅವ್ರ ಪಕ್ಷದಲ್ಲಿರೋ ನೀವು ಅವ್ರನ್ನ ಕೇಳ್ಬೇಕು, ನನ್ನನ್ನೇ ಕೇಳ್ತೀರಾ? ನಾನೇನು ಆ ಪಕ್ಷದಲ್ಲಿ ಇದ್ದೇನಾ?
ಸರ್, ಈಗ dk shivakumar ಏನ್ ಚರ್ಚೆ ಆಯ್ತು ಸರ್ ಮನೆಯಲ್ಲಿ?
ಏ ಹ್ಮ್ ನಾವು ನಮ್ದು ಜಿ ಬಿ ಎಲೆಕ್ಷನ್ ಬರ್ತಾ ಇದೆ, ಬೇರೆ ನಮ್ಮ ಇದು ಇದೆಯಲ್ಲ, ನಮ್ಮ ಗ್ರೇಟರ್ ಬ್ಯಾಂಗ್ಳೂರ್ದು ಡೆವಲಪ್ಮೆಂಟ್ ವಿಚಾರದಲ್ಲಿ ಇದೆಲ್ಲ ಇದ್ದಾಗ ಕೇಳಿದಾಗ ಆಯ್ತು, ಅವ್ರ ಮನೆಗೆ ಹೋಗ್ಬೇಕಾದ್ರೆ ಸಾಕಷ್ಟು ಜನ ಇರ್ತಾರೆ, ನಾನೇ ಬರ್ತೀನಿ ಅಂತ ಅವರೇ ಹೇಳ್ಬಿಟ್ರು.
dk shivakumar ಏನ್ ಚರ್ಚೆ ಆಯ್ತು?